ಕತ್ತಲಿಗೆ ಬೆಳಕಿನ ಹಂಬಲ, ಬೆಳಕಿಗೆ ಸೂರ್ಯನ ಹಂಬಲ, ಇರುಳಿಗೆ ಚಂದಿರನ ಹಂಬಲ, ನಿದಿರೆಗೆ ಕನಸಿನ ಹಂಬಲ, ಹಂಬಲಗಳಿರದ ಬಾಳು ಬರುಡು. ಇಂಥ ಬ್ಯೂಟಿಫುಲ್ ಪೊಯೆಟ್ರಿಯಿಂದ ಇವತ್ತಿನ ಶುಭ ಮುಂಜಾನೆನ ಶುರು ಮಾಡ್ತಿದ್ದೀವಿ. Happy Sunday and happy weekend to all of you. ವಿನಿ, ಎಷ್ಟು ಚೆನ್ನಾಗಿರುವಂಥ ಸೀರೆ ಎಲ್ಲ ನೋಡು. ಇದೇನಂತ ಹೇಳಿದ್ರೆ ಮತ್ತೆ ರೀಸ್ಟಾಕ್ ಆಗಿರುವಂಥ ಸ್ಯಾರೀಸು. ಇದೆಲ್ಲ first copy of Mysore silk ಆಗಿರುತ್ತೆ. ಆ್ಯಂಡ್ ನಿಮಗೆ ಯಾವುದೇ ರೀತಿ ಇದು ಪ್ಯೂರಾ ಅಥವಾ ಡ್ಯೂಪಾ ಅಥವಾ ಫಸ್ಟ್ ಕಾಪಿ ಅಂತ ಗೊತ್ತೇ ಆಗಲ್ಲ, ಯಾಕಂದರೆ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಸ್ಯಾರೀಸು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಫ್ಯಾಬ್ರಿಕ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ನೋ ಕಾಂಪ್ರಮೈಸ್. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ಸ್ಯಾರಿಗಳನ್ನ ತಂದಿರೋದಿದು. And let me show you how the saree comes ಅಂತ ಹೇಳಿ. ಇಷ್ಟು ಸಾಫ್ಟಾಗಿರುತ್ತೆ ಫ್ಯಾಬ್ರಿಕ್ಕು. ಆ್ಯಂಡ್ ಯಾವ್ದೆಲ್ಲ ಕಲರ್ಸ್ ಇದೆ ಅಂತ ನೋಡ್ಕೊಂಬರೋಣ. And shockingly, as usual, same price last time ಇದ್ದಷ್ಟೇ. ನೋ ಏನೋ ಜಾಸ್ತಿನೂ ಮಾಡಿಲ್ಲ, ಕಮ್ಮಿನೂ ಮಾಡಿಲ್ಲ.
ಇದ್ರ ಬೆಲೆ ಬಂದು 3500. ಸೊ ನೀವು ಪ್ಯೂರ್ ಸಿಲ್ಕ್ ಮತ್ತು ಈ ಡ್ಯೂಪ್ ಏನಿದೆ ಫಸ್ಟ್ ಕಾಪಿ, ಇದೆರಡು ಇಟ್ಟರೆ ಗೊತ್ತೇ ಆಗೋದಿಲ್ಲ ನಿಮಗೆ, ಅಷ್ಟು ಸಿಮಿಲಾರಿಟಿ ಇರುತ್ತೆ. ಸಾಫ್ಟು ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ವಿತೌಟ್ ಸಿಲ್ಕ್ ಮಾರ್ಕ್ ಆಗಿರುತ್ತೆ.
ಮೆಜಂತಾ ಕಾಂಬಿನೇಷನ್. ಹಾಗೆ this is light ಪಿಸ್ತಾ ಗ್ರೀನ್ಗೆ ರಾಮ blue. This is beautiful bottle ಗ್ರೀನಿಗೆ maroon combination. ಹಾಗೆ ಇದೇ ಪೀಕಾಕ್ ಬ್ಲೂಗೆ ನೇವಿ ಬ್ಲೂ ಕಾಂಬಿನೇಷನಲ್ಲಿ ಬಂದಿದೆ. This is beautiful sap ಗ್ರೀನಿಗೆ dark green, beautiful ಮೆಜಂತಾಗೆ sky blue, beautiful parrot ಗ್ರೀನಿಗೆ dark green. This is again Rama blue ಅಂತ ಹೇಳ್ತೀವಲ್ಲ, ಪೀಕಾಕ್ ಬ್ಲೂ, ಆ ಬ್ಲೂಗೆ ನೇವಿ ಬ್ಲೂ ಕಾಂಬಿನೇಷನಲ್ಲಿ ಬಂದಿದೆ. ಅದೊಂದು ಸ್ವಲ್ಪ ಡಾರ್ಕರ್ ಶೇಡ್ ಇತ್ತು ಲಾಸ್ಟ್ ಟೈಮ್ ತೋರಿಸಿದ್ದು ಆ ಕಡೆ. ಇದು ಬಂದು ಸ್ವಲ್ಪ ಲೈಟರ್ ಶೇಡ್ ಇದೆ. This is beautiful chocolate ಬ್ರೌನಿಗೆ green colour, royal ಬ್ಲೂಗೆ Rama green, vibrant ಬ್ಲ್ಯಾಕ್ಗೆ reddish colour, ಹಾಗೆ ಎಲ್ಲೋಗೆ, ಮಸ್ಟರ್ಡ್ ಎಲ್ಲೋಗೆ ಗ್ರೀನ್ ಕಲರ್, ರಾಣಿ ಪಿಂಕ್ಗೆ ರಾಮ ಬ್ಲೂ, ಹಾಗೆ ಗ್ರೀನ್ ಕಲರಿಗೆ bottle green. Last but not the least, beautiful mango ಎಲ್ಲೋಗೆ sky blue colour ಇದೆ. ಆ್ಯಂಡ್ ಈಗ ನಾವು ನೋಡ್ತಾ ಇರೋದು ಏನಿದೆ ಅದೆಲ್ಲ ಸ್ಮಾಲ್ ಚೆಕ್ಸಲ್ಲಿ ಬರುತ್ತೆ. ಆಗಷ್ಟೇ ನಾವು ದೊಡ್ಡ ಚೆಕ್ಸಲ್ಲಿ ನೋಡ್ಕೊಂಬಂದ್ವಿ, ಈಗೆಲ್ಲ ಸ್ಮಾಲ್ ಚೆಕ್ಸಲ್ಲಿ. ಇದು ಅಷ್ಟೇ beautiful colours. Look at this colour, small, I mean, baby ಪಿಂಕ್ಗೆ magenta combination. Look at this colour, Vini, ಎಷ್ಟು ಚೆನ್ನಾಗಿದೆ ಅಲ್ಲ? ಮ್ಯಾಂಗೋ ಎಲ್ಲೋಗೆ ಮೆಜಂತಾ. ಆ್ಯಂಡ್ ನೀವು ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೆ ಬಾರ್ಡರ್ ವಿನಿ, ಸೇಮ್ ನಮ್ಮ ಹತ್ರ ಏನು KSIC, sorry, pure Mysuru crepe silk border ಬರುತ್ತಲ್ಲ, ಅದೇ ಥರ ಇದೆ. ಬಾರ್ಡರ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ಕು ಅಷ್ಟೇ very soft, very comfy. So ಒಂದು ಈ ಥರ ಬ್ಯೂಟಿಫುಲ್ ಸ್ಮಾಲ್ ಚೆಕ್ಸಲ್ಲಿ ಓವರ್ ಆಲ್ ಸ್ಯಾರಿ ಬರುತ್ತೆ. ಪಲ್ಲು ಬಂದು ನಿಮ್ಗೆ ಈ ಥರ ರಿಚ್ ಪಲ್ಲು ಇರುತ್ತೆ. ಬ್ಯೂಟಿಫುಲ್ ಆಗಿ ಪಲ್ಲು ನೋಡ್ತಾ ಇದ್ರೆ, ಅಬ್ಸರ್ವ್ ಮಾಡ್ತಾರೆ ಗೊತ್ತಾಗುತ್ತೆ. And look at the shining of the fabric, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಬ್ಲೌಸ್ ಬಂದು ಸುಮಾರು 1 ಮೀಟ್ರಿಗಿಂತ ಜಾಸ್ತಿನೇ ಇದೆ, ಅಷ್ಟು ದೊಡ್ಡದಾಗಿದೆ ಬ್ಲೌಸ್ ಬಂದು. ಆ್ಯಂಡ್ ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಅಥವಾ ಲೈಟ್ ಪಿಸ್ತಾ ಗ್ರೀನಿಗೆ this is a very nice and sober colour sky blue, ಮೆಜಂತಾಗೆ Rama blue, ಎಲ್ಲೋಗೆ magenta, baby ಪಿಂಕ್ಗೆ magenta, leaf ಗ್ರೀನಿಗೆ dark green, ಹಾಗೆ ಪೀಕಾಕ್ ಬ್ಲೂಗೆ ಮೆಜೆಂತಾ, ಗ್ರೀನ್ ಕಲರಿಗೆ ರೆಡಿಶ್ ಮರೂನ್, ಹಾಗೆ ಮೇಥಿ ಯೆಲ್ಲೋಗೆ ಗ್ರೀನ್ ಕಲರ್, ರಾಯಲ್ ಬ್ಲೂಗೆ ರಾಮ ಗ್ರೀನ್, ಹಾಗೆ ರಾಮ ಗ್ರೀನಿಗೆ ನೇವಿ ಬ್ಲೂ. ನಮ್ಮ ಬ್ಯೂಟಿಫುಲ್ ಸೀಮಾ ಇವತ್ತು ಈ ಸ್ಯಾರಿನ ಉಟ್ಕೊಂಡು ಡ್ರೇಪ್ ಮಾಡ್ಕೊಂಡಿದ್ದಾರೆ. ಲುಕ್ ಅಟ್ the sari, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಪಲ್ಲು, I mean pleats ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಲ್ಲ ಸೀಮಾ?
ಹೌದು, ಸೂಪರ್ ಆಗಿ ಕೂತಿದೆ.
ಸೇಮ್ ನೀವು ಯಾವಾಗಲೂ ತೋರಿಸ್ತೀರಲ್ಲ ಕಸ್ಟಮರ್ಸಿಗೆ, ಅದೇ ಥರ ಅನಿಸ್ತಾ ಇದೆಯಾ?
ಹೌದು, ತುಂಬ ಸಾಫ್ಟ್ ಆಗಿದೆ.
ಮೈಸೂರು ಸಿಲ್ಕ್ ಉಟ್ಟಂಗೆ ಫೀಲ್ ಬರ್ತಿದೆ ಅಲ್ಲ? ಇದೆ. ಅಯ್ಯೋ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀಮಾ. ಪದಗಳಲ್ಲಿ ವರ್ಣಿಸಕ್ಕೆ ಸಾಲ್ತಾನೆ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಬಾರ್ಡರ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ. Pallu also comes very rich and 1 metre ಅಷ್ಟು ನಿಮಗೆ ಬ್ಲೌಸ್ ಇರುತ್ತೆ. ಇದೆಲ್ಲವೂ ನಿಮಗೆ ಡ್ರೈ ವಾಶೇ ಆಗಿರುತ್ತೆ, ಯಾಕಂದರೆ ಮೈಸೂರು ಸಿಲ್ಕ್ ಡೈಯಿಂಗ್ ಆಗಿರೋದ್ರಿಂದ. Very very nice saree. Thank you Seema, ಇವತ್ತು ನಮಗೋಸ್ಕರ ಹೆಲ್ಪ್ ಮಾಡಿದ್ದಕ್ಕೆ. ಅನು ಇಲ್ದಿರೋ ಕಾರಣ ಇವತ್ತು ನಾವೇ ವಿಡಿಯೋ ಮಾಡ್ತಾ ಇದ್ದೀವಿ.
Thank you ನಿಮಗೆ.
I hope ಇದು ಚೆನ್ನಾಗಿ ಬಂದಿದೆ ಅಂತ. ಏನಾದ್ರು ತಪ್ಪಾಗಿದೆ ಎಲ್ಲರೂ ದಯವಿಟ್ಟು ಕ್ಷಮಿಸ್ಬಿಡಿ. This is priced at just ₹3500 for this beautiful sarees. ತಡ ಮಾಡಬೇಡಿ, ಯಾರಿಗೆಲ್ಲ ಬೇಕಿದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಮಾಲ್ ಚೆಕ್ಸಲ್ಲಿ ಬೇಕಾ, ದೊಡ್ಡ ಚೆಕ್ಸಲ್ಲಿ ಬೇಕಾ ಅಂತ ನೀವೇ ಒಂದು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾವು ಫೋಟೋಸ್ ತೋರಿಸ್ತೀವಿ. ಸ್ಯಾರಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ತೆಗೆದು ಕಳಿಸಿದ್ರೆ ಸ್ಯಾರಿನ ಎಕ್ಸ್ಪ್ಲೇನ್ ಮಾಡ್ತೀವಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, just for ₹3500. Thank you.